ಹಾಗೂ ನನ್ನ ವೈಯಕ್ತಿಕವಾಗಿ ತಮ್ಮನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ, ಇವತ್ತು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಇದೊಂದು ಚುನಾಯಿತ ಪ್ರಾತಿನಿಧಿಕ ಸಂಸ್ಥೆ. ಈ ಚುನಾಯಿತ ಪ್ರಾತಿನಿಧಿಕ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಒಂದು ಐದು ವರ್ಷದ ಅವಧಿ. ಈ ಅವಧಿ ಒಳಗಡೆ ನಾವು ಹಿಂದೆ ಹೋದ ವರ್ಷ ಜನರಲ್ ಬಾಡಿ ಮೀಟಿಂಗ್ ಕರಿಬೇಕಾಗಿತ್ತು. ಈ ವರ್ಷ ಎರಡೂ ಕೂಡ ಒಮ್ಮೆ ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ದೇವೆ. ಈ ಒಂದು ಸಂಸ್ಥೆಯ ಲೆಕ್ಕಪತ್ರ ಸದಸ್ಯರಿಗೆ ತಿಳಿಬೇಕು ಮತ್ತು ಆ ಸಂಸ್ಥೆಯ ಸಂಪೂರ್ಣ ವರದಿಯನ್ನು, ಚಿತ್ರಣವನ್ನು ಇಡೋದ್ರ ಜೊತೆಗೆ ನಾವು ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ್ ಭವನದ ಎರಡನೇ ಮಹಡಿ ಅನ್ನು ಸಹ ಕಟ್ಟಡವನ್ನು ನಮ್ಮೆಲ್ಲ ಸಮಿತಿಯ ಸದಸ್ಯರ ನೇತೃತ್ವದಲ್ಲಿ ಇವತ್ತು ನಾವು ಎರಡನೇ ಮಹಡಿಯನ್ನು ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಆ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಅದೇ ಅವತ್ತೇ ಹದಿನಾಲ್ಕನೇ ತಾರೀಕು ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಸ ನಮ್ಮ ಸಭೆ ತೀರ್ಮಾನಿಸಿ ಇವತ್ತು ಅಂದು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಚಿಂತನೆ ಹಾಗೂ ನಮ್ಮ ಲಿಂಗಾಯತ್ ಭವನದ ಎರಡನೇ ಕಟ್ಟಡ ಮಹಾದಾನಿ ತ್ಯಾಗರಾಜ್ ತ್ಯಾಗವೀರ ಶಿರಸಂಗಿ ಲಿಂಗರಾಜ್ ದೇಸಾಯಿಯವರ ಸಭಾಭವನ ಅಂಥೇಳಿ ಉದ್ಘಾಟನಾ ಸಮಾರಂಭವನ್ನು ಇಟ್ಟಿದೆ. ಇವತ್ತು ನಮ್ಮ ಸಮಾಜಕ್ಕೆ ತಮ್ಮ ಎಲ್ಲ ಆಸ್ತಿಗಳನ್ನು ದಾನ ಮಾಡಿ ಮಹಾದಾನಿ ತ್ಯಾಗವೀರ ಅನಿಸ್ಕೊಂಡಿರ್ತಕ್ಕಂಥ ಶಿರಸಂಗಿ ಲಿಂಗರಾಜವರು ಸುಮಾರು ಹದಿನೇಳು ಸಾವಿರ ಎಕರೆ ಭೂಮಿ ಅವ್ರದ್ದು. ಹದಿನೇಳು ಸಾವಿರ ಎಕರೆ ಭೂಮಿಯನ್ನು ಇಡೀ ದಾನ ಮಾಡಿ, ಕೆಲವು ರೈತರಿಗೆ ದಾನ ಮಾಡಿ, ಶಿಕ್ಷಣಕ್ಕೆ ಸಂಸ್ಥೆಗೆ ದಾನ ಮಾಡಿ ಇವತ್ತು ತ್ಯಾಗ ಮಾಡಿರ್ತಕ್ಕಂಥ ಏಕೈಕ ಯಾರಾದರೂ ಇದ್ದರು ನನ್ನ ರಾಜ್ಯದಾಗ ನನಗನ್ಸುತ್ತೆ ಅವರು ಭಾರಿ ಬೃಹತ್ ದಾನಿಗಳಂತ. ಇಡೀ ತಮ್ಮ ಜೀವನದ ಎಲ್ಲ ಆಸ್ತಿಯನ್ನು ಸಮಾಜಕ್ಕೆ ಬರೆದುಕೊಟ್ಟು ಇವತ್ತು ಅಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಅದಕ್ಕೆ ಆದಂಥ ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮೂಲಕ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಆ ದಾನಿಯವರ ಹೆಸರು ಇಡಬೇಕಂತ ನಮ್ಮೆಲ್ಲ ಸಮಿತಿಯ ಸದಸ್ಯರು ತೀರ್ಮಾನಿಸಿ ಶಿರಸಂಗಿ ಲಿಂಗರಾಜ್ ದೇಸಾಯಿ ಸಭಾಭವನ ಮ್ಯಾಲಿಂದ ಒಂದೇದ್ದು ಮಾಡಬೇಕಂತ ನಿರ್ಣಯ ಮಾಡಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಆಗಬೇಕು, ವಿಶ್ವಗುರು ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಎಂದು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಬೇಕಂತೇಳಿ ಏನು ಒತ್ತಡ ಮಾಡಿರ್ತಕ್ಕಂಥ ಪೂಜ್ಯ ಮಹಾಸ್ವಾಮಿಗಳು ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಈ ಕಾರ್ಯಕ್ರಮದ ಎರಡನೇ ಮಾಡಿ ಉದ್ಘಾಟನೆಗೆ ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸಲು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೇ ನಮ್ಮ ಜಿಲ್ಲೆಯವರು ಮಣಿಪುರ ಡಾಕ್ಟರ್ ಗುರುಸಿದ್ದೇಶ್ವರ ರಾಜ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಅವರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ನಗರದ ಪ್ರತಿಷ್ಠಿತ ಮಠವಾಗಿರ್ತಕ್ಕಂಥ ಮುರುಘಾ ಮಠ, ಆ ಮುರುಘಾ ಮಠದ ಸ್ವಾಮೀಜಿಗಳಾಗಿರ್ತಕ್ಕಂಥ ಮಣಿಪುರ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಸಹ ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸ್ತಾರೆ. ಅದರ ಜೊತೆಗೆ ನಮ್ಮ ಇಳಕಲ್ ಮ ಮಣಿಪುರ ಗುರು ಮಹಂತ ಸ್ವಾಮಿಗಳು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಅವರು ಸಹ ಆಗಮಿಸ್ತಾರೆ. ಅದರ ಜೊತೆಗೆ ನಮ್ಮ ಮಣಿಪುರ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು ತೋಂಟದಾರ್ಯ ಮಠ ಮುಂಡ್ರಿಗಿ ಅವರು ದಿವ್ಯ ಸಾನ್ನಿಧ್ಯತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಆಗಮಿಸ್ತಾ ಇದ್ದಾರೆ. ಅವತ್ತಿನ ಕಾರ್ಯಕ್ರಮದ ಸಭಾಭವನದ ಉದ್ಘಾಟನೆಯನ್ನು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಮಹಾಪ್ರಧಾನ ಕಾರ್ಯದರ್ಶಿಗಳು, ಇಂದಿನ ರಾಜ್ಯದ ಸಚಿವರಾಗಿರ್ತಕ್ಕಂಥ ಅರಣ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಅವರು ನಮ್ಮ ಸಭಾಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಮಾರಂಭದಲ್ಲಿ ಭಾರಿ ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಮತ್ತು ಈ ಬೃಹತ್ ಕೈಗಾರಿಕಾ ಮಂತ್ರಿಗಳಾಗಿರ್ತಕ್ಕಂಥ ಎಂ ಬಿ ಪಾಟೀಲರು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದರ ಜೊತೆಗೆ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಈ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರಂತೆ ಘೋಷಣೆ ಮಾಡಿದ ನಂತರ ಬಸವಣ್ಣವರ ಪುಸ್ತಕಗಳನ್ನು, ಬಸವಣ್ಣವರ ತತ್ವಾಧಾರಿತ ವಿಷಯಗಳನ್ನು ಮನೆ ಮನೆಗೆ ತಲುಪಿಸ್ಬೇಕು ಅಂತೇಳಿ ಅವ್ರ ಪಾಪ ವೈಯಕ್ತಿಕವಾಗಿ ತಮ್ಮ ಒಂದು ಮುತುವರ್ಜಿ ವಹಿಸಿ ಇವತ್ತು ಬಸವಣ್ಣನವರ ಕಾರ್ಯಯೋಜನೆಗಳನ್ನು ಪ್ರಚಾರ ಪಡಿಸಲಿಕ್ಕೆ ಏನು ಪ್ರಯತ್ನ ಪಟ್ಟಿದ್ದಾರೆ, ಅವ್ರಿಗೆ ಸನ್ಮಾನ ಮಾಡೋದ್ರ ಜೊತೆಗೆ ಅವ್ರ ಮುಖ್ಯ ಅತಿಥಿಗಳಾಗಿ ಕರಿಬೇಕಂಥೇಳಿ ನಮ್ಮ ಎಲ್ಲ ಸಭೆ ತೀರ್ಮಾನಿಸಿ ಅವ್ರನ್ನ ಸಂತೋಷ್ ಲಾಡ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರನ್ನೂ ಕರೆಯಲಾಗಿದೆ. ಅದರ ಜೊತೆಗೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷರು ಹಾಗೂ ಗ್ರಾಮೀಣ ಶಾ ಮಾಜಿ ಸಚಿವರು, ಗ್ರಾಮೀಣ ಶಾಸಕರು ಆಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದೇ ರೀತಿಯಾಗಿ ಪ್ರಭಾಕರ್ ಕೋರೆ ಅವರು ಕೇಲಿ ಸಂಸ್ಥೆ ಅಧ್ಯಕ್ಷರು ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಮಾಡೋದ್ರ ಜೊತೆಗೆ ನಮ್ಮ ಜಿಲ್ಲೆಯ ಶಾಸಕರುಗಳಾಗಿರ್ತಕ್ಕಂಥ ಆತ್ಮೀಯರು, ನಮ್ಮ ಗೆಳೆಯರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು ಧಾರವಾಡ ಶಾಸಕರು ಅವರು ಆಗಮಿಸ್ತಾರೆ. ನಮ್ಮ ಇನ್ನೊಬ್ಬ ಸಮಾಜದ ಮುಖಂಡರು ಹಿರಿಯರಾಗಿರ್ತಕ್ಕಂಥ ಮಹೇಶ್ ಮಹೇಶ್ ತೆಂಗಿನಕಾಯಿಯವರು ಅವರು ಆಗಮಿಸ್ತಾರೆ. ಮತ್ತು ಕುಂದಗೋಳ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಎಂ ಆರ್ ಪಾಟೀಲ್ರು ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವತ್ತು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಚಿಂತನೆಯನ್ನು ಮಾಡೋದ್ರ ಜೊತೆಗೆ ಸಮಾಜದ ಎಲ್ಲ ಸದಸ್ಯರನ್ನು ಆಹ್ವಾನ ಮಾಡಿದ್ದೇವೆ, ಪ್ರಮುಖರನ್ನು ಆಹ್ವಾನ ಮಾಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಗೆ ತಾವು ಇದಕ್ಕೆ ಒಂದು ಪ್ರಚಾರವನ್ನು ಮಾಡಿ ಈ ಇದನ್ನು ಮಾಡೋಕ್ಕೆ ತಮ್ಮನ್ನು ವಿನಂತಿಸಿದ್ದೇವೆ. ಅದೇ ರೀತಿಯಾಗಿ ನಾವು ಈಗಾಗಲೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಸಹ ಹದಿನಾಲ್ಕರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಕರೆಯಲಾಗಿದೆ. ಅವತ್ತು ನಾವು ಮಾಡಿದ ಸಾಧನೆಗಳು, ಕಾರ್ಯಗಳ ಬಗ್ಗೆ ಚರ್ಚಿಸಿ ಏನಾದರೂ ಅವ್ರಿಗೆ ಲೆಕ್ಕಪತ್ರಗಳ ಬಗ್ಗೆ.